ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ DVG Voice Kariyappa. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಚೆನ್ನಗಿರಿ ಪುರಸಭೆ ಮುಂಭಾಗ ಏನು ರೋಡ್ ಸೈಡ್ ಅಲ್ಲಿ ಅಂಗಡಿಗಳನ್ನ, ಮುಕ್ಕಟ್ಟುಗಳನ್ನ ಇಟ್ಕೊಂಡಿದ್ದಾರೆ. ಅಂಗಡಿಗಳನ್ನ, ಅದೇ ರೀತಿ ಈ ಹೋಟೆಲ್ಗಳು, ಸಣ್ಣ ಪುಟ್ಟ ಹೋಟೆಲ್ಗಳನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಂತಹ ವ್ಯಕ್ತಿಗಳಿಗೆ ಪುರಸಭೆಯ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಶಿವರುದ್ರಪ್ಪನವರು, ಹೆಲ್ತ್ ಇನ್ಸ್ಪೆಕ್ಟರ್, ಯಾರಿಗೆ ಯಾವಾಗ ಬಂತು ಈ ಆದೇಶ ಗೊತ್ತಿಲ್ಲ. ಈ ಆದೇಶ, ಸುಮಾರು ಆದೇಶಗಳಿದಾವೆ, ಅದನ್ನೆಲ್ಲ ಬಿಟ್ಬಿಡಿ ಶಿವರುದ್ರಪ್ಪನವರೇ. ಈ ಯಾರು ಮಾತು ಕಟ್ಕೊಂಡು ಮಾಡ್ತಿದ್ರೆ ಗೊತ್ತಿಲ್ಲ. ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ. ಸರ್ಕಾರಿ ಜಾಗದಲ್ಲಿ ಇದೆ ತಾನೆ, ಅಲ್ಲಿ ಒಂದು ಮಳಿಗೆ ಕಟ್ಸ್ಬಿಟ್ಟು ಅವ್ರಿಗೆ ಕೊಡಿ, ಬಾಡಿಗೆ ಕಟ್ಕೊಂತ ಹೋಗ್ತಾರೆ ಅಲ್ವಾ? ಅದು ಬಿಟ್ಬಿಟ್ಟು ನೀವು ಒಂದೇ ಸಲಕ್ಕೆ ಅವನ್ನೆಲ್ಲ ರೋಡಿಗೆ ಬೀದಿಗೆ ಎಳೆದು ಬಿಟ್ರೆ ಜೀವನ ಹೇಗ್ ಮಾಡ್ಬೇಕು? ಈ ಪುರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಆಯುಕ್ತರು, ಸದಸ್ಯರುಗಳಿಗೆ ನಾ ಎಲ್ಲ ಹೇಳೋದೇನು ಅಂತ ಹೇಳಿದ್ರೆ, ಬಡವರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ನೀವು ಅದೇನಂತಾರಲ್ಲ, ಚಳಿಗೆ ಬಿಸಿ ಕಾಯಿಸ್ಕೊಳ್ಳೋದು ಅಂತಾರಲ್ಲ, ಇದೆ ಅಂತ ಅನ್ಸುತ್ತೆ. ದಯವಿಟ್ಟು ಚನ್ನಗಿರಿ MLA ಆಗಿರ್ತಕ್ಕಂಥ ಶಿವಗಂಗಾ ಬಸವರಾಜ್ ಅವರೇ, ಕೂಡಲೇ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಅಲ್ಲಿರ್ತಕ್ಕಂಥ ಒಂದು ಶೆಡ್ಗಳನ್ನ ಇಟ್ಕೊಂಡಾಗಿರ್ತಕ್ಕಂಥವ್ರಾಗಿರ್ಬೋದು, ಹೋಟೆಲ್ಗಳನ್ನ ಇಟ್ಕೊಂಡ ಇರ್ತಕ್ಕಂಥವ್ರಾಗಿರ್ಬೋದು. ಯಾಕೆಂದ್ರೆ ಈ ಹಿಂದೆ ಜಿತೇಂದ್ರ ಕುಮಾರ್ ಅವರು ಸಹ ಮಾಜಿ ಕೌನ್ಸಿಲರು ಹೋಗಿ ಹೇಳಿದ್ರು ಸಹ ಅವ್ರ ಮಾತಿಗೂ ಕಿಮ್ಮತ್ತಿಲ್ಲ ಅಂತ ಹೇಳಿದ್ರೆ ಬಹಳ ಪ್ರಬಲವಾದ ವ್ಯಕ್ತಿ ಇರಬೇಕು ಅಂತ ಹೇಳುತ್ತೆ. ಮೋಸ್ಟ್ಲಿ ಅವ್ರದ್ದು ಶಿವಗಂಗಾ ಅಂತ ನೋಡಿ, ಅವ್ರದ್ದು ಪ್ರಾಪರ್ ಅಧಿಕಾರಿದು. ಸ್ವಲ್ಪ ನೋಡಿ, ನೀವು ಅವ್ರಿಗೂ ತಿಳಿಸಿ ಹೇಳಿದ್ರೆ ಬಡವರು ಬದುಕ್ಯಂತಾರ್ರಿ. ಬಡವರು ಬದುಕ್ಯಂತಾರೆ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಇದು ನಮ್ಮ DVG Voice news ಆಗಿರೋದ್ರಿಂದ ಅಲ್ಲಿನ ವರದಿಗಾರರು ಅರುಣ್ ಕುಳೇನೂರ್ ಅವರು ನಮಗೆ ವರದಿ ಕಳಿಸಿದ್ದಾರೆ. ದಯವಿಟ್ಟು ಈ ವಿಚಾರವನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬಡವರು ಬದುಕೇಣ್ಲಿ, ಬಡವರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಇದು. ಸರ್ಕಾರದ ಜಾಗ ಅಂತ ಹೇಳಿದ್ರೆ ಬಡವರಿಗೋಸ್ಕರನೇ ಇರ್ಬೇಕಾಗಿರ್ತಕ್ಕಂಥ ಜಾಗ. ಇವತ್ತು ಎಲ್ಲ ಬೇರೆ ರೀತಿ ಆಗ್ತಾ ಇದೆ. ದಯವಿಟ್ಟು ಕಣ್ಣಿಗೆ ಕಂಡಿರ್ತಕ್ಕಂಥ ವಿಚಾರವನ್ನ ನಿಮಗೆ ತಿಳಿಸಿದ್ದೀನಿ. ಕೂಡಲೇ ಸ್ಥಳಕ್ಕೆ ಪರಿಶೀಲಿಸಿ ಆ ವಿಚಾರವನ್ನ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಕೇಳ್ತೇನೆ. ನಮಸ್ಕಾರ.